Hello friends, welcome back to my channel. ನಾನಿವತ್ತು ಇಲ್ಲಿ ಮಾಘ ಹುಣ್ಣಿಮೆ ಆಗಿರೋದ್ರಿಂದ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಿ ಬೂದ್ಕುಂಬಳಕಾಯಿ ದೀಪ ಹಚ್ಚೋಣ ಅಂತೇಳಿ ಹಾಗೆ ಹೋಗಿದ್ದೆ. ಯಾವಾಗಲೂ ಮನೆ ಹತ್ರನೇ ಹಚ್ತಾ ಇದ್ದೆ. ಅಮಾವಾಸ್ಯೆ ಪೌರ್ಣಮಿ ಹಾಗೆಯೇ ಅಷ್ಟಮಿ ದಿವಸ ಕೂಡ ಹಚ್ಚಿದ್ರೆ ಒಳ್ಳೆಯದು. ಹಾಗಾಗಿ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಹೋಗಿದ್ದೆ. ಇದು ಎಲ್ಲಿದೆ ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇದು ಬೂದಿಗೆರೆಯಲ್ಲಿರೋದು, ಅಂದರೆ ದೇವನಹಳ್ಳಿ ಗ್ರಾಮ ಬೂದಿಗೆರೆಯಲ್ಲಿರುವಂಥದ್ದು. ಇದು ಬಂದು ಚಾಕ್ಲೇಟ್ ಬಾಗ್ಲೂರು, ಅಂದರೆ ಯಲಹಂಕ ಕಡೆಯಿಂದ ಬರುವಂಥದ್ದು. ಇದು ಬಂದು ಈಗ ಬೂದಿಗೆರೆಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆಯಿಂದ ಯಲಹಂಕ ಕಡೆಯಿಂದ ಬಂದರೆ ಅದಾಗುತ್ತೆ. ಇಲ್ಲಿ ಆಲ್ರೆಡಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗೆಯೇ ಇಲ್ಲಿ ಹೊಸಕೋಟೆ ಕಡೆಯಿಂದ ಬರೋಂಥ ದಾರಿ ಈ ಕಡೆಯಿಂದ. ಹಾಗೆ ಇಲ್ಲಿ ಎದುರುಗಡೆನೇ ಒಂದು ಅಂಗಡಿ ಇದೆ. ಆ ಅಂಗಡಿಯಲ್ಲಿ ಪೂಜೆ ಸಾಮಾನು ಹಾಗೆ ಬೂದ್ ಕುಂಬಳಕಾಯಿ, ಎಣ್ಣೆ, ದೀಪ ಎಲ್ಲ ಕೂಡ ಸಿಗುತ್ತೆ. ಹಾಗೆ ಇಲ್ಲೇ ಬೂದ್ ಕುಂಬಳಕಾಯಿ ತೊಗೊಂಡು ನಾವು ಅದನ್ನು ತೊಳೆದ್ಬಿಟ್ಟು ಈಗ ಬೂದ್ ಕುಂಬಳಕಾಯಿ ಕಟ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಬೂದ್ ಕುಂಬಳಕಾಯಿ ಕಟ್ ಮಾಡಿ ಅದರಲ್ಲಿರುವಂಥ ತಿರುಳನ್ನೆಲ್ಲ ತೆಗಿಬೇಕು. ಹಾಗೆ ನೀವು ಮೊದಲನೇ ಯಾವುದಾದ್ರೂ ವೀಡಿಯೋದಲ್ಲಿ ನೋಡಿರ್ತೀರ, ನೀವು ನನ್ನ ವೀಡಿಯೋದಲ್ಲಿ ಬೂದ್ ಕುಂಬಳಕಾಯಿ ದೀಪ ಹೇಗೆ ಹಚ್ಚೋದು ಅಂತೇಳಿ. ಹಾಗೆಯೇ ನಾವು ಇಲ್ಲಿ ದೇವಸ್ಥಾನದಲ್ಲಿ ಹಚ್ಚಬೇಕಾದ್ರೆ ಈ ರೀತಿಯಾಗಿ ಇರುವಂಥ ಅಡಿಕೆ ತಟ್ಟೆ ತೊಗೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಬೇಕಾಗುತ್ತೆ. ಅದರ ಮೇಲೆ ನಾವು ಈ ಊದ್ಕುಂಬಳಕಾಯಿ ಇಟ್ಟು ನಂತರ ನಾವಿಲ್ಲಿ ಬೆಳಗಬೇಕಾಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ನಾವು ಅದಕ್ಕೆ ಬತ್ತಿ ಎಲ್ಲ ಹಾಕಿ ಅಲಂಕಾರ ಮಾಡಿ ಮತ್ತು ಎರಡು ಬಾಳೆಹಣ್ಣು ಇಟ್ಟು ಕೂಡ ಪೂಜೆ ಮಾಡಿದ್ದೀನಿ. ಹಾಗೆ ಇಲ್ಲಿ ನಾವು ಅಮಾವಾಸ್ಯೆ ಪೌರ್ಣಮಿಯಲ್ಲಿ ನಾನು ಹಚ್ತಾ ಇದ್ದೆ. ಹಾಗೆ ಅಷ್ಟಮಿ ದಿವಸ ಹಚ್ಚಿದ್ರೆ ರಾಹುಕಾಲದಲ್ಲಿ ತುಂಬ ಒಳ್ಳೆಯದು ಅಂತ ಹೇಳ್ತಿದ್ರು ಇಲ್ಲಿರುವಂಥ ಅರ್ಚಕರು. ಹಾಗೆ ಇಲ್ಲಿ ರೇಣುಕಾ ಎಲ್ಲಮ್ಮ ಜಯಂತಿ ಇದೆ ಇರೋದ್ರಿಂದ ರೇಣುಕಾ ಎಲ್ಲಮ್ಮ ಕೂಡ ಕರೆಸಿದ್ದಾರೆ, ತರಿಸಿದ್ರು ದೇವ್ರನ್ನ. ಹಾಗೆ ಸಾಯಂಕಾಲಕ್ಕೆ ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆಯೇ ನಾವು ಕೂಡ ಇಲ್ಲಿ ಕಾಲಭೈರವೇಶ್ವರ ದೇವರಿಗೆ ಇಲ್ಲಿ ಬೂದ್ ಕುಂಬಳಕಾಯಿ ದೀಪ ಕೂಡ ಬೆಳಗಿದಾಗಿತ್ತು. ಇದಾಗಿದ ನಂತರ ಇಲ್ಲಿ ಅಖಂಡ ಲಲಿತಾ ಸಹಸ್ರನಾಮ ನಡೀತಾ ಇತ್ತು. ಅಂದರೆ ಬೆಳಗ್ಗೆ 7 ಗಂಟೆಯಿಂದನೇ ಸ್ಟಾರ್ಟ್ ಆಗಿತ್ತು. 5 ಗಂಟೆಗೆ ಅಭಿಷೇಕ ಮತ್ತು ನಂತರ ಮಹಾಸಂಕಲ್ಪ ಎಲ್ಲ ಆಗಿ ನಂತರ 7 ಗಂಟೆಯಿಂದ ಲಲಿತಾ ಸಹಸ್ರನಾಮ ನಡೀತಾ ಇತ್ತು. ಇವತ್ತು ರೇಣುಕಾ ಎಲ್ಲಮ್ಮ ಜಯಂತ್ಯೋತ್ಸವದ ಪ್ರಯುಕ್ತವಾಗಿ 101 ಸಲ ಲಲಿತಾ ಸಹಸ್ರನಾಮ, 101 ಸಲ ಮಂಗಳಾರತಿ ಕೂಡ ನಡೀತಾ ಇತ್ತು. ನಾವು ಇದರಲ್ಲಿ ಪಾಲ್ಗೊಂಡು ಒಂದು ಸಲ ಲಲಿತಾ ಸಹಸ್ರನಾಮ ಹೇಳಿ ನಂತರ ಇಲ್ಲಿ ಬರುವಂಥ ಪ್ರತಿಯೊಬ್ಬರಿಗೂ ಅರಿಶಿನ ಕುಂಕುಮ ಬಳೆ ಎಲ್ಲ ಕೊಡ್ತಾಯಿದ್ರು. ಹಾಗೆ ಇಲ್ಲಿ ಸಂಜೆಗೆ ಅಂತೇಳಿ ಹೂವು ಎಲ್ಲ ಬಿಡಿಸಿಡ್ತಾಯಿದ್ರು. ಹೂವು ಯಾರಾದರೂ ಬಿಡಿ ಹೂವು ತಂದು ಕೊಟ್ಟಿದ್ರೆ ತುಳಸಿ ಎಲ್ಲನೂ ಅಷ್ಟೇ ಬಿಡಿಸಿಡ್ತಾಯಿದ್ರು. ಸಂಜೆ ದೇವಿಗೆ ಪುಷ್ಪಾಲಂಕಾರ ಇತ್ತು ಅಂತೇಳಿ. ಹಾಗೆ ಇದಾಗಿದ ನಂತರ ಇಲ್ಲಿ ಪ್ರಸಾದ ಕೂಡ ಇತ್ತು. ಪ್ರಸಾದ ಅಂದರೆ ಬೆಳಗ್ಗೆ ಟಿಫನ್ ಅಂತಲೇ ಕೊಟ್ಟರು ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಟೊಮೊಟೊ ಬಾತು ಮತ್ತು ಪೊಂಗಲ್ಲು, ಹಾಗೆ ಸ್ವಲ್ಪ ರಸಾಯನ ಕೂಡ ಕೊಟ್ಟಿದ್ದರು. ಹಾಗೆ ಇಲ್ಲಿ ಅದು ತಿನ್ನೋಷ್ಟರಲ್ಲೇ ನಮಗೆ ಹೊಟ್ಟೆ ತುಂಬಿತು ಅಂತ ಹೇಳ್ಬೋದು. ಯಾಕಂದರೆ ಇಲ್ಲೇ ತುಂಬ ಚೆನ್ನಾಗಿಯೇ ಕೇಳಿ ಕೇಳಿ ಕೂಡ ಬಡಿಸ್ತಾಯಿದ್ರು. ಇಲ್ಲಿ ಯಾವಾಗಲೂ ಅಷ್ಟೇ ಹಬ್ಬ ಹರಿದಿನಗಳಲ್ಲಿ ಯಾವಾಗಲೂ ಇದೇ ರೀತಿಯಾಗಿ ನಡೆಯುತ್ತಂತೆ. ಮಧ್ಯಾಹ್ನ ಪ್ರಸಾದಕ್ಕೆ ಅಂತೇಳಿ ಮಜ್ಜಿಗೆ, ಹೆಸರುಬೇಳೆ ಪಾನಕ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು.
ನಾನಿಲ್ಲಿ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಅಂತ ಬಂದಿರೋದೇ ಇದು ಮೊದಲನೇ ಸಲ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾಕಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ಗಲಾಟೆ ಆಗಲಿ, ರಶ್ ಆಗಲಿ ಏನೂ ಇರಲಿಲ್ಲ. ಹಾಗೆ ಬಂದವರೆಲ್ಲನೂ ಹಾಗೆ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಇಲ್ಲಿ ರಶ್ ಅಂತ ಕೂಡ ಅನಿಸ್ಲಿಲ್ಲ. ಹಾಗೆ ನೀವು ಬಂದವರೆಲ್ಲನೂ ಇಲ್ಲಿ ಬೂದ್ಕುಂಬಳಕಾಯಿ ದೀಪ ಹಚ್ಚಲೇಬೇಕು ಅಂತೇನಿಲ್ಲ. ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋದರೂ ಕೂಡ ಅಷ್ಟು ಒಳ್ಳೆಯದಾಗುತ್ತೆ ಅಂತಾರೆ ಇಲ್ಲಿ ಬಂದು ಹೋಗಿರೋ ಅಂಥವ್ರು. ಈ ದೇವಸ್ಥಾನ ಎಲ್ಲಿದೆ ಅಂತೇಳಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಹಾಗೆ ಆ ಕಾಲಭೈರವೇಶ್ವರ ದೇವರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.